ಹ್ಮ್ ಹಾ ಫಿಯರ್ ಆಫ್ ಇಂಗ್ಲಿಷ್. ನಿಮಗೆ ಇಂಗ್ಲಿಷ್ ಬಗ್ಗೆ ಭಯ ಇದೆ, ಮತ್ತೆ ಅಲ್ಲಿ ಇನ್ನೊಂದು ಪ್ರಾಬ್ಲಮ್ ಇದೆ, ಡಿಫಿಕಲ್ಟ್. ಆಯ್ತಾ? ಇವೆರಡು ನೀವು ಇಂಗ್ಲಿಷ್ನ ಬಗ್ಗೆ ಯಾವಾಗಲೂ ಹೇಳ್ತೀರಿ. ಮತ್ತು ಇದ್ರ ಜೊತೆಗೆ ಇನ್ನೊಂದು ಇನ್ನೊಂದು ಕನ್ಫ್ಯೂಷನ್ ಇರುತ್ತೆ ಯಾವಾಗಲೂ. ಓಕೆ, ಈ ಮೂರು ಅಂಶಗಳಿರುತ್ತೆ. ಓಕೆ, ಸೊ ಇದು ಏನಕ್ಕೆ ಇರಬಹುದು ಅಂತ ಹೇಳಿ we will try, ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಹಾ, ಸೊ ಇದು ಹ್ಯೂಮನ್ ಬ್ರೈನ್ ಅಂತ ತಗೊಳ್ಳಿ. ಹ್ಯೂಮನ್ ಬ್ರೈನ್ ನಿನ್ನೆ ನಾವು ಗುರುತಿಸಿದ್ವಿ. ಆಲ್ಮೋಸ್ಟ್ ಈ ಏರಿಯಾದಲ್ಲಿ ಏನಿರುತ್ತೆ? ಹಿಪ್ಪೋ ಕ್ಯಾಂಪಸ್ ಇರುತ್ತೆ. ಓಕೆ, ಹಾ, ಹಿಪ್ಪೋ ಕ್ಯಾಂಪಸ್ ಇರುತ್ತೆ. ಈ ಹಿಪ್ಪೋ ಕ್ಯಾಂಪಸ್ ನಮ್ಗೇನ್ ಹೆಲ್ಪ್ ಮಾಡಬೇಕು? ಶಾರ್ಟ್ ಟರ್ಮ್ ಮೆಮೊರಿಗೆ ಫಾರ್ಮೇಶನ್ಗೆ ಏನ್ ಮಾಡುತ್ತದು?
ಹೆಲ್ಪ್ ಮಾಡುತ್ತೆ.
ಹಾ, ಶಾರ್ಟ್ ಟರ್ಮ್ ಮೆಮೊರಿಯನ್ನ ಪಿಕ್ ಮಾಡುತ್ತೆ. ಲೇಟರ್ ಅದೇನಾಗುತ್ತೆ?
Long time memory.
Long term ಮೆಮೊರಿಯಾಗಿ ನಮ್ಗೆ ಫಾರ್ಮ್ ಆಗತ್ತೆ. ಕರೆಕ್ಟಾ? Okay. So any new learning ಎಲ್ಲಿಂದ ಶುರು ಆಗ್ಬೇಕು? ಹಿಪ್ಪೋ ಕ್ಯಾಂಪಸ್ ಇಂದ ಶುರು ಆಗ್ಬೇಕು. Any new learning. ಈ ಹಿಪ್ಪೋ ಕ್ಯಾಂಪಸ್ ಒಂದು ನೇಚರ್ ಏನಪ್ಪಾ ಅಂತ ಹೇಳಿದ್ರೆ, ನೇಚರ್ ಆಫ್ ಹಿಪ್ಪೋ ಕ್ಯಾಂಪಸ್, ಇದ್ರದ್ದು ನೇಚರ್ ಏನಂತ ಹೇಳಿದ್ರೆ, ಇದು ಕರೆಕ್ಟಾಗಿ ವರ್ಕ್ ಆಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ಸ್ಟ್ರೆಸ್ ಇರಬಾರ್ದು, ಯಾವುದೇ ಸ್ಟ್ರೆಸ್ ಇರಬಾರ್ದು. ಹಿಪ್ಪೋ ಕ್ಯಾಂಪಸ್ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನೋ ಸ್ಟ್ರೆಸ್, ಅಲ್ಲಿ ಸ್ಟ್ರೆಸ್ ಇರಬಾರ್ದು. ಸ್ಟ್ರೆಸ್ ಅಂದ್ರೆ ಏನು? ಸ್ಟ್ರೆಸ್ ಅಂತ ಹೇಳಿದಾಗ, ಈಗ ನಾನಿಲ್ಲಿ ಪಾಠ ಮಾಡ್ತಾ ಇದ್ದೀನಿ, ನೀವು ಪಾಠ ಕೇಳ್ತಾ ಇದ್ದೀರಿ, ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದೀರಿ.
ಆ ಮೂಲೆಯಿಂದ ಒಂದು ಹಾವು ಬರುತ್ತೆ, ಇಲ್ಲೆಲ್ಲ ಒಂದ್ ಕಡೆ ಹಾವು ಕಾಣಿಸ್ಕೊಳ್ಳುತ್ತೆ, ಒಂದು ಸ್ನೇಕ್ ಎಂಟರ್ ಆಗತ್ತೆ. ಅವಾಗ ನೀವು ಹಾ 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 ಅಂತೀರಾ? ಇಲ್ಲ, ಏನ್ ಮಾಡ್ತೀರಿ? ಎದ್ ಓಡ್ತೀರಿ. Because stress, ಭಯ ಶುರುವಾಗತ್ತೆ, ರೈಟ್?
Stress.
ಸ್ಟ್ರೆಸ್, ಒತ್ತಡ ಶುರುವಾಗತ್ತೆ. ಜೀವ ಉಳಿಸ್ಕೊಳ್ಬೇಕು ಅಂತ ನಿಮಗೆ ಒಂದು ಒತ್ತಡ ಶುರುವಾಗತ್ತೆ. ಅವಾಗ ಏನ್ ಮಾಡ್ತೀರಿ? ಓಡ್ತೀರಿ. ಸೊ ಅದನ್ನ ನಿಮ್ಗೆ ಬಯಾಲಜಿನಲ್ಲಿ ಫೈಟ್ ಅಥವಾ ಫ್ಲೈಟ್ ಅಂತ ಕರೀತಾರೆ. ಒಂದು ಫೈಟ್ ಮಾಡಕ್ ಹೋಗ್ತೀವಿ, ಇಲ್ಲ ಫ್ಲೈಟ್ ಮಾಡ್ತೀವಿ.
Fight. Flight.
ಕಾಲಿಗೆ ಬುದ್ಧಿ ಹೇಳು ತಾನೆ ಕೇಳಿದ್ದೀರಾ?
Yes, sir.
ಕಾಲಿಗೆ ಬುದ್ಧಿ ಹೇಳೋದು ಅಂದ್ರೆ ಅಲ್ಲಿಂದ ಓಡೋಗೋದು ಅಂತ ಹೇಳಿ. ಯಾವಾಗ ನಮ್ಗೆ ಡೇಂಜರ್ ಇರುತ್ತೋ ಆ ಡೇಂಜರ್ ಇದ್ದಾಗ ನಮ್ಮ ರಿಯಾಕ್ಷನ್ ಏನಿರುತ್ತೆ? ಒಂದು ಫೈಟ್ ಇರುತ್ತೆ, ಇಲ್ಲ ಫ್ಲೈಟ್ ಇರುತ್ತೆ.
Flight ಇರುತ್ತೆ.
ತಪ್ಪಿಸ್ಕೊಂಡು ಓಡೋಗ್ತೀವಿ ಅಥವಾ ಜಗಳ ಮಾಡ್ತೀವಿ. ಇಲ್ಲಿ ಇಂಗ್ಲಿಷ್ ಅಂತ ಹೇಳ್ತಿದ್ದ ಹಾಗೇನೆ ನಮ್ಮ ತಲೆಯಲ್ಲಿ ಏನಿದೆ?
ಡೇಂಜರ್.
ಇಂಗ್ಲಿಷ್ ಅಂತಿದ್ದಂಗೆ ನಮ್ಮ ತಲೆನಲ್ಲಿ ಏನು ಯಾವಾಗ್ಲೂ ಒಂದು ಬರೋ ಯೋಚನೆ ಏನು?
ಡೇಂಜರ್.
ಡೇಂಜರ್. ಹಂಗಾಗಿ ನಮ್ಮ ಪರಿಸ್ಥಿತಿ ಏನಿರುತ್ತೆ? ಸ್ಟ್ರೆಸ್. ಸ್ಟ್ರೆಸ್ ಬಂತು ಅಂತ ಹೇಳಿದ್ರೆ ನಮ್ಮ ರೆಸ್ಪಾನ್ಸ್ ಏನು?
ಫೈಟ್ ಅಥವಾ ಫ್ಲೈಟ್.
ಫೈಟ್ ಅಥವಾ ಫ್ಲೈಟ್. ಬಹಳ ಸುಲಭವಾದ್ದೇನು? Flight.
Flight.
ಓಡೋಗೋದು ಸುಲಭ, ಫೈಟ್ ಮಾಡೋದು ಕಷ್ಟ ಅಲ್ವಾ? ಸೇಫು ಹೌದು, ಮತ್ತೆ ರಿಸ್ಕು ಕಡಿಮೆ, ಓಡೋಗೋದು ಸುಲಭ. ಹಾಗಾಗಿ ಇಂಗ್ಲಿಷ್ ವಿಚಾರಕ್ಕೆ ನೀವು ಯಾವಾಗಲೂ ಮಾಡೋ ಕೆಲಸ ಏನು ಅಂತ ಹೇಳಿದ್ರೆ ಫ್ಲೈಟ್, ಓಡೋಗೋದು. ಹೆಂಗ್ ಓಡೋಗೋದು ಹೆಂಗ್ ಓಡೋಗೋದು ಅಂತ ಹೇಳಿದ್ರೆ ಕ್ಲಾಸಲ್ಲಿ ಹೇಳ್ಕೊಟ್ಟಿರ್ತಾರೆ, ಏನೋ ಅಪ್ಪ ತುಂಬಾ ಹೇಳ್ಕೊಟ್ರು, ಎಲ್ಲ ಚೆನ್ನಾಗಿ ಹೇಳ್ಕೊಟ್ರು, ಆದ್ರೆ ಮರ್ತೇ ಹೋಯ್ತು. ಆಯ್ತಾ? ಎರಡು ದಿನ ನಿಮ್ ಕ್ಲಾಸ್ಮೇಟ್ ಬಂದಿರ್ಲಿಲ್ಲ ಅಂತ ಇಟ್ಕೊಳ್ಳಿ, ಇಂಗ್ಲೀಷಲ್ಲಿ ಏನ್ ಹೇಳ್ಕೊಟ್ರು? ಏ, ಎರಡನೇ ಪಾಠ ಪೂರ್ತಿ ಹೇಳ್ಕೊಟ್ರು. ಏನ್ ಹೇಳ್ಕೊಟ್ರು? ಅಯ್ಯೋ ಎಲ್ಲಾನು ಎಕ್ಸ್ಪ್ಲೈನ್ ಮಾಡಿದ್ರು. ಏನ್ ಎಕ್ಸ್ಪ್ಲೈನ್ ಮಾಡಿದ್ರು? ಮರ್ತೋಯ್ತು. ಏನದು? ಫ್ಲೈಟ್. ನಾವು ಅಲ್ಲಿಂದ ತಪ್ಪಿಸ್ಕೊಳ್ತೀವಿ, ಫ್ಲೈಟ್ ಮಾಡ್ತೀವಿ. ಇದು ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ತಲೆಯಲ್ಲಿ ಏನ್ ಬಂದಿದೆ? ಡೇಂಜರ್. ಇಂಗ್ಲಿಷ್ ಕಷ್ಟ ಅಥವಾ ಇಂಗ್ಲಿಷ್ ಏನ್ ಮಾಡಿದ್ರು ಆಗೋದಿಲ್ಲ. ಹಾಗಾಗಿ ಏನಾಗತ್ತೆ, ಹಿಪ್ಪೋಕ್ಯಾಂಪಸ್ ಶಾರ್ಟ್ ಟರ್ಮ್ ಅನ್ನ ಪಿಕ್ ಮಾಡಲ್ಲ. ಶಾರ್ಟ್ ಟರ್ಮ್ ಪಿಕ್ ಆಗಿಲ್ಲ ಅಂತ ಹೇಳಿದ್ರೆ ಲಾಂಗ್ ಟರ್ಮ್ ಫಾರ್ಮ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಂಗಿದ್ರೆ ಈ ಡೇಂಜರನ್ನ ಇಲ್ದಂಗೆ ಮಾಡ್ಕೊಳ್ಳೋದು ಹೇಗೆ? That is the thing. ಡೇಂಜರನ್ನ ನೀವು ಕಡಿಮೆ ಮಾಡ್ಕೊಳ್ಬೇಕು ಹೇಗೆ ಅಂತ ಹೇಳಿದ್ರೆ, ನೀವು ತೀರ್ಮಾನ ಮಾಡಬೇಕಾಗಿರೋದು ಇದೊಂದು
Language.
Language. English ಅನ್ನೋದು it's just another language.
Language.
Kannada ಹೇಗಿದೆಯೋ, ಹಿಂದಿ ಹೇಗಿದೆಯೋ, ಉರ್ದು ಹೇಗಿದೆಯೋ ಹಂಗೆ ಇದು ಒಂದು ಭಾಷೆ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಆ, ಉರ್ದು ಅಕ್ಷರಗಳು ಓದಕ್ಕೆ ಬರುತ್ತೆ? ಅರೇಬಿಕ್ ಹಾ ಒಬ್ರು. ಉಳಿದವ್ರಿಗೆ ಹೆಂಗ್ ಕಾಣತ್ತದು? ಇನ್ನೊಬ್ರು, ಇಬ್ರು. ಉಳಿದವ್ರಿಗೆ ಏನ್ ಕಾಣತ್ತದು? ಗೆರೆಗಳು ಕಾಣತ್ತೆ ಅಲ್ವಾ? ಮಲಯಾಳಂ ಬರೋರ್ಗೆ ಮಲಯಾಳಂ ಅಕ್ಷರ ಕಾಣುತ್ತೆ, ಇಲ್ಲ ಅಂದ್ರೆ ಏನೋ ಹಿಂಗೆ ಸುತ್ತಿದ್ದಾರೆ, ಡಿಸೈನ್ ಮಾಡಿದ್ದಾರೆ ಅಂತ ಅನ್ಸುತ್ತೆ, ಹೌದ್ ತಾನೆ? ರೈಟ್. ಅದು ಹಾಗೆ ಕಷ್ಟ ಇದೆ ಅಲ್ವಾ? ಕನ್ನಡದಲ್ಲಿ ಅಲ್ಪ ಪ್ರಾಣ ಮಹಾಪ್ರಾಣನೂ ಕಷ್ಟ ಇದೆಯೋ ಇಲ್ವೋ? ಆ ದೊಡ್ಡದು ಚಿಕ್ಕದು ಪ್ರಾಣನೇ ತೆಗೆದುಬಿಟ್ಟಿರ್ತಿರಲ್ಲ. Right. So it is just another language. So ನಿಮಗೆ ಇಂಗ್ಲಿಷ್ ಎಷ್ಟೇ ಓದಿದ್ರು, ಏನೇ ಪ್ರಯತ್ನ ಮಾಡಿದ್ರು ಯಾಕೆ ಮರ್ತೋಗುತ್ತೆ ಅಂತ ಹೇಳಿದ್ರೆ, ನಮ್ಮ ತಲೆನಲ್ಲಿ ಇಂಗ್ಲಿಷ್ ಅಂದ್ರೆ ಏನಿದೆ?
Danger.
Danger. Danger ಇದ್ದಾಗ ಏನಾಗುತ್ತೆ? ಸ್ಟ್ರೆಸ್, ಭಯ ಶುರುವಾಗತ್ತೆ, ಫಿಯರ್ ಇರುತ್ತೆ.
Stress.
ಅವಾಗ ಹಿಪ್ಪೋಕ್ಯಾಂಪಸ್ ಏನ್ ಮಾಡುತ್ತೆ? ಫೈಟ್ ಅಥವಾ ಫ್ಲೈಟ್ Response ಅಲ್ಲಿ ಇರುತ್ತೆ, ಓಡೋಗುತ್ತೆ.
Fight ಅಥವಾ flight.
ಹಿಪ್ಪೋಕ್ಯಾಂಪಸ್ ಕೆಲಸ ಮಾಡಕ್ಕೆ ಹೋಗಲ್ಲ. ಯಾಕೆ ಅಂದ್ರೆ ಹಿಪ್ಪೋಕ್ಯಾಂಪಸ್ ಕೆಲಸ ಮಾಡ್ಬೇಕಾದ್ರಲ್ಲಿ ಸ್ಟ್ರೆಸ್ ಇರಬಾರ್ದು. ಅದ್ ಕೆಲಸ ಮಾಡ್ಲಿಲ್ಲ ಅಂದ್ರೆ no short term. Short term ಇಲ್ಲ ಅಂತ ಹೇಳಿದ್ರೆ no Long term.
Long term.
So ನಿಮ್ಗೆ ಇಂಗ್ಲಿಷ್ ಬರಲ್ಲ ಅನ್ನೋದಕ್ಕೆ ಒಂದು ಈ ಕನ್ಫ್ಯೂಷನ್. ಇದು ಯಾಕೆ ಈ ಕನ್ಫ್ಯೂಷನ್ ಇದೆ? ಈಗ ನಾನು ಕೇಳಿದ್ರೆ ನೀವು ಹೇಳ್ತೀರಿ ಇಂಗ್ಲಿಷ್ ಅಂದ್ರೆ ಏನ್ ನಿಮಗೆ ಪ್ರಾಬ್ಲಮ್ ಅಂತ ಹೇಳಿದ್ರೆ ನೀವು ಹೇಳ್ತೀರಿ ಏನ್ ಪ್ರಾಬ್ಲಮ್ ಇದೆ ಇಂಗ್ಲಿಷಲ್ಲಿ? ಇಂಗ್ಲಿಷಲ್ಲಿ ಯಾವಾಗ್ಲೂ ಏನ್ ಸಮಸ್ಯೆ ಆಗತ್ತೆ? ಒಂದು ಮರ್ತೋಗುತ್ತೆ, ಇನ್ನೊಂದು ಬರಿಬೇಕಾದ್ರೆ ಓದ್ಬೇಕಾದ್ರೆ ಏನ್ ಸಮಸ್ಯೆ ಆಗತ್ತೆ?
Spelling mistake ಮಾಡ್ಕೊ.
ಸ್ಪೆಲ್ಲಿಂಗ್ ಸಮಸ್ಯೆ ಆಗತ್ತೆ, ಸ್ಪೆಲ್ಲಿಂಗ್ಗಳ ಸಮಸ್ಯೆ ಆಗತ್ತೆ, ಮತ್ತೆ ಅದನ್ನ ಹೇಗೆ ಉಚ್ಚರಿಸ್ಬೇಕು, ಪ್ರೊನೌನ್ಸಿಯೇಷನ್ ಸಮಸ್ಯೆ ಆಗತ್ತೆ. ಈ ಇಂಗ್ಲಿಷ್ ವಿಶೇಷ ಏನಂದ್ರೆ, ನಾನು ನಿಮ್ಗೆ ಇದನ್ನ ಒಂದ್ಸರಿ ಹೇಳಿದ್ದೆ, ಇಪ್ಪತ್ತಾರು ಅಕ್ಷರ ಇದೆ, ನಲವತ್ತಾರು ಸೌಂಡ್ಸ್ ಇದೆ, ನಲವತ್ತಾರು ಸೌಂಡ್ಸ್ ಇದೆ. ಕನ್ನಡದಲ್ಲಿ ನಾವು ಏನ್ ಬರಿತೀವೋ ಅದಕ್ಕೊಂದು ಶಬ್ದ ಇದೆ, ಅಥವಾ ನಾವು ಬಳಸೋ ಪ್ರತಿಯೊಂದು ಶಬ್ದಕ್ಕೂ ಒಂದು ಅಕ್ಷರ ಇದೆ. ಇಂಗ್ಲಿಷ್ನಲ್ಲಿ ಇಪ್ಪತ್ತು ಶಬ್ದಗಳಿಗೆ ಅಕ್ಷರ ಇಲ್ಲ. ಇದು ಇದರ ನೇಚರ್.
ಇಂಗ್ಲಿಷ್ನ ನೇಚರ್. ನಾವೇನ್ ಮಾಡ್ತೀವಿ ಅಂದ್ರೆ ಕನ್ನಡಕ್ಕೆ ಹೋಲಿಸ್ಕೊಂಡು ಕನ್ನಡದಲ್ಲಿ ನಲವತ್ತೆಂಟು ನಲವತ್ತೊಂಬತ್ತು ಅಕ್ಷರ ಇದ್ದಾವೆ, ಪ್ರತಿಯೊಂದು ಅಕ್ಷರಕ್ಕೂ ಒಂದು ಶಬ್ದ ಇದೆ ಅಂತ ಯೋಚನೆ ಮಾಡ್ತೀವಿ. ಆದರೆ ಇಂಗ್ಲಿಷ್ನಲ್ಲಿ ಅಕ್ಷರಗಳು ಕಡಿಮೆ ಇದ್ದಾವೆ, ಶಬ್ದ ಜಾಸ್ತಿ ಇದೆ. ಇದನ್ನ ನೀವೇನಂತ ತಗೊಳ್ಬೇಕು? ಅದರ ಗುಣ ಅಂತ ತಗೊಳ್ಬೇಕು, ಅದನ್ನ ಕಷ್ಟ ಅಂತ ನೋಡ್ಬಾರ್ದು. ನಿಮ್ಗೆ ಯಾಕೆ ಏನು ಓದಿದ್ರು ನೆನಪಿರಲ್ಲ ಅಂತ ಹೇಳಿದ್ರೆ, ಇಂಗ್ಲಿಷ್ ಅಂದ್ರೆ ನೀವು ಯೋಚನೆ ಮಾಡೋದು ಡೇಂಜರ್. ನೀವು ಯಾವಾಗಲೂ ಅದನ್ನ ಇನ್ನೊಂದು ಭಾಷೆ ಅಂತ ಯೋಚನೆ ನೋಡಿ. ನೀವು ಐದು ಆರನೇ ಕ್ಲಾಸಲ್ಲಿ ಇದ್ದಾಗ ಕಾಪಿ ರೈಟಿಂಗ್ ಬರೆಸ್ತಾ ಇದ್ರು. ಕನ್ನಡಕ್ಕೆ ಟೂ ರೂಲ್, ಹಿಂದಿಗೆ ತ್ರೀ, ಇಂಗ್ಲಿಷಿಗೆ ಫೋರ್. ಅಭ್ಯಾಸ ಮಾಡ್ತಿದ್ರಿ ತಾನೆ? ಕೆಲವರೆಲ್ಲ ಮೂರನೇ ಕ್ಲಾಸಲ್ಲೇ ಶುರು ಮಾಡಿದ್ರಿ, ಕೆಲವರು ಐದನೇ ಕ್ಲಾಸಿಗಂತೂ ಮಾಡಿದ್ರಿ, ಕಾಪಿ ರೈಟಿಂಗ್ ಬರೆಯಕ್ಕೆ ಶುರು ಮಾಡಿದ್ರಿ. ಹಿಂದಿ ಬರೆಯೋ ರೀತಿ ಬೇರೆ, ಇಂಗ್ಲಿಷ್ ಬರೆಯೋ ರೀತಿ ಬೇರೆ, ಕನ್ನಡ ಬರೆಯೋ ರೀತಿ ಬೇರೆ. ಇದ್ರಲ್ಲಿ ಯಾವ್ದು ಸುಲಭ, ಯಾವ್ದು ಕಷ್ಟ?
ಇಂಗ್ಲೀಷ್ ಬರ್ಯಕ್ಕೆ ಈಸಿ ಇರ್ತಿತ್ತು.
ಇಂಗ್ಲಿಷ್ ಹಂಗ್ ನೋಡ್ಕೊಂಡ್ರೆ ಬರೆಯಕ್ಕೆ ಈಸಿನೇ, ಸುಲಭ.
ಈಸಿ ಇರ್ತಿತ್ತು.
ಇಂಗ್ಲಿಷ್ ಬರೆಯಕ್ಕೆ ಸುಲಭ ಅಲ್ವಾ? ಹಿಂದಿ ಮತ್ತೆ ಕನ್ನಡದಲ್ಲಿ ಒತ್ತಕ್ಷರಗಳು, ದೀರ್ಘ ಅವೆಲ್ಲ ಕೊಡ್ಬೇಕಂದ್ರೆ ಸಮಸ್ಯೆ ಆಗತ್ತೆ. ಇಂಗ್ಲಿಷಲ್ಲಿ ಅಕ್ಷರಗಳು ಜೋಡಿಸ್ಬಿಟ್ರೆ ಮುಗ್ದೋಯ್ತು, ಇನ್ನೂ ಸಮಸ್ಯೆ ಇಲ್ಲ. ಸೊ ಎಲ್ಲಿ ತನಕ ನಿಮಗೆ ಇಂಗ್ಲಿಷ್ ಡೇಂಜರ್ ಅಂತ ಅನ್ನಿಸ್ತಿರುತ್ತೋ ಅಲ್ಲಿ ತನಕ ಹಿಪ್ಪೋ ಕ್ಯಾಂಪಸ್ ಕೆಲಸ ಮಾಡಲ್ಲ. ಎಲ್ಲಿ ತನಕ ಹಿಪ್ಪೋ ಕ್ಯಾಂಪಸ್ ಕೆಲಸ ಮಾಡಲ್ಲ ಅಲ್ಲಿ ತನಕ ಶಾರ್ಟ್ ಟರ್ಮ್ ಮೆಮೊರಿ ಇರಲ್ಲ. ಎಲ್ಲಿವರೆಗೂ ಶಾರ್ಟ್ ಟರ್ಮ್ ಇರಲ್ವೋ ಲಾಂಗ್ ಟರ್ಮ್ ಫಾರ್ಮ್ ಆಗಲ್ಲ. ಹಂಗಾಗಿ ಎಕ್ಸಾಮಲ್ಲಿ ಹಾ ಎಲ್ಲ ಶಾರ್ಟ್ ಸರ್ಕ್ಯೂಟ್ ಆಗತ್ತೆ. ಅಲ್ಲೊಂಚೂರು ಇಲ್ಲೊಂಚೂರು ಈ ಆನ್ಸರ್ ಆ ಆನ್ಸರ್ ಎಲ್ಲ ಸೇರ್ಕೊಂಡು ಕಲ್ಸ್ಕೊಂಡ್ಬಿಡ್ತೀರ. ಒಂದು ಐಡಿಯಾ ಬಂತಾ? ಐಡಿಯಾ ಬಂತಾ? ಹಾ, ಸುಲಭವಾಗಿ ಏನೂ ನಿರೀಕ್ಷೆ ಮಾಡ್ಲಿಕ್ಕಿಲ್ಲ ಇಲ್ಲಿ, right? So key is hippocampus. Hippocampus ಇದನ್ನ ಹೆಂಗೆ ವಿಜ್ಞಾನಿಗಳು ಪತ್ತೆ ಹಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಕೆಲವರಿಗೆ ಆಕ್ಸಿಡೆಂಟ್ ಆದಾಗ ಮಿದುಳಿಗೆ ಏಟ್ ಬೀಳೋದು ಎಲ್ಲ ಆಗತ್ತಲ್ವಾ? ಕೆಲವು ಪೇಷಂಟ್ಗಳಿಗೆ ಈ ಭಾಗ ಡ್ಯಾಮೇಜ್ ಆದಾಗ ಈ ಭಾಗ ಡ್ಯಾಮೇಜ್ ಆದಾಗ ಅವರನ್ನ ಪರೀಕ್ಷೆಗೆ ಒಳಪಡಿಸಿದ್ರೆ ಅವರು ಹೊಸದನ್ನೇನು ಕಲಿಯ ಏನು ಹೊಸದು ಹೇಳ್ಕೊಟ್ರು ಮರ್ತು ಬಿಡ್ತಾರೆ. ಆಕ್ಸಿಡೆಂಟ್ ಆಗಕ್ಕೆ ಮೊದಲು ಕಲ್ತಿದ್ರಲ್ಲ ಅದನ್ನ ಕೆಲಸ ಮಾಡ್ತಾರೆ. ಆಕ್ಸಿಡೆಂಟ್ ಆದ್ಮೇಲೆ ಏನು ಹೇಳ್ಕೊಟ್ರು ಅವ್ರಿಗೆ ನೆನಪಿರಲ್ಲ, ಮರ್ತೋಗುತ್ತೆ. ಏನಕ್ಕೆ ಅಂತ ವಿಜ್ಞಾನಿಗಳು ನೋಡಿದಾಗ ಇದು ಕೆಲಸ ಮಾಡೋದು ನಿಂತಿದೆ, ಹಾಗಾಗಿ ಶಾರ್ಟ್ ಟರ್ಮ್ ಇಲ್ಲ. ಶಾರ್ಟ್ ಟರ್ಮ್ ಇಲ್ಲ ಅಂದಮೇಲೆ ಲಾಂಗ್ ಟರ್ಮ್ ಇರಲ್ಲ. ಈ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡ್ತಾರೆ ನೋಡಿ, ಆ ಸ್ಕ್ಯಾನಿಂಗ್ಗಳನ್ನು ಟೆಕ್ನಿಕನ್ನು ಬಳಸ್ಕೊಂಡು ನಮ್ಮ ಮಿದುಳು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ ವಿಜ್ಞಾನಿಗಳು, ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಈಗ ನಿಮ್ಗೆ ಇಂಗ್ಲೀಷ್ ಬರಬೇಕು ಅಂದ್ರೆ ಏನು ಮಾಡಬೇಕು?
ಮಾತೇ ಬರಲ್ಲ. ಹಾ, ಅದೊಂದು language. It's just another language with its own nature. Twenty six letters, forty six sounds.
Forty six sounds.
It is not a danger, it is not difficult, it is different.
Danger. Danger. Different.
ಕನ್ನಡಕ್ಕೆ ಹೋಲಿಸ್ಕೊಂಡ್ರೆ ಅದು ಡಿಫ್ರೆಂಟ್ ಇದೆ ಅಷ್ಟೇನೆ, that's it. ಅವಾಗ ನೀವೇನ್ ಮಾಡ್ಬೋದು, ನಿಮ್ಮ ಹಿಪ್ಪೋ ಕ್ಯಾಂಪಸ್ ಕೆಲಸ ಮಾಡುತ್ತೆ, short term memory ತಗುತ್ತೆ, long term Memory ಆಗತ್ತೆ.
Short time memory long term memory.
ವರ್ಕ್ ಮಾಡಕ್ ಸಾಧ್ಯನಾ? ಹಾಂ, ರೈಟ್. ಒಂದು ಕೆಲಸ ಮಾಡಿ, ಬೆಲ್ಲ ಆಯ್ತು ಅಂತ ಅನ್ಕೊಳ್ತೀನಿ. ಹಾಂ, ರೈಟ್. ನಿನ್ನೆ ನಾನು ಹೇಳ್ಕೊಟ್ನಲ್ಲ twelve minute exercise, ಅದನ್ನ ಇಟ್ಕೊಂಡು ಈಗ ಬೋರ್ಡ್ ಮೇಲೆ ಬರ್ದದ್ ಬರ್ಕೊಂಡಿದ್ದೀರಲ್ವಾ, ನಾ ಹೇಳಿದ್ ಕೇಳಿಸ್ಕೊಂಡಿದ್ದೀರಲ್ವಾ?
Yes sir.
ರೈಟ್. ಇವತ್ತು ರಾತ್ರಿ ಫೈವ್ ಮಿನಿಟ್ಸ್, ನಾಳೆ ಬೆಳಗ್ಗೆ five Minutes, ಮಧ್ಯಾಹ್ನ Two minutes.
Five minutes. Two minutes.
So ಈ ಟ್ವೆಲ್ವ್ ಮಿನಿಟ್ ಎಕ್ಸಸೈಸ್ ಮಾಡಿ ನೋಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಬೇಕಾದ್ರೆ ಮತ್ತೆ ನಾವು ಇದನ್ನು ತಗೊಳ್ಳೋಣ. ಬಟ್ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಯಾವ್ದನ್ನು ತಗೊಳ್ಬೇಕು? ಎಷ್ಟನೇ ಪಾಠ ಆಗೋದಿದೆ ಈಗ? ಟೂ ಡಿಯರ್ ಪಾಠ ತಗೊಳ್ಬೇಕು. ಸೊ ನಾಳೆ ಟೂ ಡಿಯರ್ನ ನೀವೇನ್ ಮಾಡಿ ಅಂತ ಹೇಳಿದ್ರೆ ಒಂದು ಕತೆ, ಜಸ್ಟ್ ಅನದರ್ ಸ್ಟೋರಿ. ಡಿಫ್ರೆನ್ಸ್ ಏನು? ಇಂಗ್ಲಿಷಲ್ಲಿದೆ. ಮುಟ್ಟಿಸಿಕೊಂಡವನು ಕತೆ ಇದೆ, ಅದೇ ತರ ಟೂ ಡಿಯರ್ ಒಂದು ಕತೆ ಇದೆ. It's another story. It is not danger, it is another story.
Danger. Story.
ಕತೆ ಗೊತ್ತು ಅಲ್ವಾ? ಜಸ್ಟ್ ಅನದರ್ ಸ್ಟೋರಿ ಅಂತ ಇಟ್ಕೊಂಡು ಇವತ್ತು ಒಂದ್ ಎರಡು ಪೇಜನ್ನು ಓದಿ, ಸಾಧ್ಯ ಆದ್ರೆ ಇಡೀ ಕತೆನ ಓದಿ. ನಾಳೆ ಕ್ಲಾಸಲ್ಲಿ ನಾವು ಅದನ್ನು ತಗೊಳ್ಳೋಣ. ಅವಾಗ ನಿಮಗೆ ನಿಮ್ಮ ರೆಸ್ಪಾನ್ಸ್ ಹೇಗಿರುತ್ತೆ ನೋಡಿ. ಟೆನ್ಷನ್ ಇರುತ್ತಾ, ಟೆನ್ಷನ್ ಕಡಿಮೆ ಇರುತ್ತಾ, ಭಯ ಇರುತ್ತಾ, ಭಯ ಕಡಿಮೆ ಇರುತ್ತಾ ನೋಡಿಕೊಂಡು ನಾವು ಆಮೇಲೆ ಡಿಸೈಡ್ ಮಾಡ್ಬೋದು. ಒಂದು ಐಡಿಯಾ ಬಂತಾ? ರೈಟ್? ಹಿಪ್ಪೋ ಕ್ಯಾಂಪಸ್ ಕೆಲಸ ಮಾಡಬೇಕು ಅಂದ್ರೆ ಸ್ಟ್ರೆಸ್ ಇರಬಾರ್ದು.
Stress ಇರಬಾರ್ದು.
ಇಂಗ್ಲಿಷ್ ಅಂದ್ರೆ ಸ್ಟ್ರೆಸ್, ಭಯ, ಕನ್ಫ್ಯೂಷನ್. ಯಾಕೆ ಡೇಂಜರ್ ಅನ್ಕೊಂಡಿದೀವಿ?
Danger.
It is not danger, it is just a language.
Danger. Language.
ಅದೊಂದು ಲ್ಯಾಂಗ್ವೇಜ್ ಆಗಿರೋದ್ರಿಂದ ನಾವು ಕಲೀಲಿಕ್ಕೆ ಅವಕಾಶ ಆಗತ್ತೆ. ಏನಾದರೂ ಈಗ ನಾ ಹೇಳಿದ್ ಬರ್ಕೊಂಡ್ರೆ ಎಲ್ಲರೂ? ಹಾ, ಶೂರ್? ಓಕೆ. ನಾಳೆ ಟ್ವೆಲ್ವ್ ಮಿನಿಟ್ ಎಕ್ಸಸೈಸ್ ಟ್ರೈ ಮಾಡ್ತೀರಾ? ಹಾಂ, ರೈಟ್ ಆಗಿದೆ. ಸೊ ನಾಳೆ ಎಷ್ಟನೇ ಪೀರಿಯಡ್ ಇದೆ ನೋಡಿ, ಆಮೇಲೆ ನೋಡಿಕೊಂಡು will decide that. Okay, ಇನ್ನೇನಾದರೂ ಕ್ವಶನ್ಸ್ ಇದೆಯಾ? ಇಲ್ವಾ? ಓಕೆ, ಹಾಗಾದ್ರೆ ಇಲ್ಲಿಗೆ ಸ್ಟಾಪ್ ಮಾಡಿರೋಣ. Right, thank you.